ಲೌಕಿಕವಾದ ಕೆಲಸಗಳಲ್ಲಿಯೇ ಆಸಕ್ತನಾಗಿದ್ದು ಪಶುಗಳನ್ನು ಸಾಕುತ್ತಾ ವ್ಯಾಪಾರ ವ್ಯವಸಾಯಗಳನ್ನು ಮಾಡುವ ದ್ವಿಜನು ವೈಶ್ಯನೆಂದು ಕರೆಯಲ್ಪಡುತ್ತಾನೆ. ವೈಶ್ಯನಾದವನಿಗೆ ಪಾರಮಾರ್ಥಕ್ಕಿಂತಲೂ ಲೌಕಿಕ ವ್ಯವಹಾರವು ಪ್ರಧಾನವಾದುದು. ಅವನು ಧನವನ್ನು ಕೊಡುವ ಉದ್ಯೋಗಗಳನ್ನು ಮಾಡುತ್ತಾನೆ. ಈ ಲೋಕದ ವ್ಯವಹಾರಗಳೇ ಅವನ ಆಸಕ್ತಿಯ ವಿಷಯಗಳು. ಅರಗು ಮುಂತಾದವು, ಎಣ್ಣೆ, ನೀಲ ಮುಂತಾದ ಬಣ್ಣಗಳು, ಕುಂಕುಮ, ಕೇಸರಿ ಮುಂತಾದವು, ಜೇನು, ತುಪ್ಪ, ಮದ್ಯ, ಮಾಂಸ ಇವುಗಳ ಮಾರಾಟ ಮಾಡುವವನು ಬ್ರಾಹ್ಮಣನಾದರೂ ಶೂದ್ರನೆನಿಸುತ್ತಾನೆ. ಇನ್ನೊಬ್ಬರ ಕೆಲಸವನ್ನು ಕೆಡಿಸುವವನು ದಾಂಬಾಚಾರಿ, ಸ್ವಾರ್ಥಿ, ಮೋಸಗಾರನು, ದ್ವೇಷ ಸಾಧಿಸುವವನು, ಅತ್ಯಂತ ಮೃದು ಸ್ವಭಾವ ಅಥವಾ ಕ್ರೂರ ಸ್ವಭಾವವುಳ್ಳವನು ಅಂತಹ ಬ್ರಾಹ್ಮಣನು ಬೆಕ್ಕಿನ ಜಾತಿಗೆ ಸೇರಿದವನು. ತನ್ನ ಸ್ವಾರ್ಥ ಸಾಧನೆಗಾಗಿ ಇನ್ನೊಬ್ಬರಿಗೆ ತೊಂದರೆಯನ್ನುಂಟು ಮಾಡುವ ಮೋಸಗಾರನಾಗಿ ಮೃದು ಸ್ವಭಾವದವನಂತೆ ಕಾಣುವ ದುಷ್ಟ ಸ್ವಭಾವವು ಬೆಕ್ಕಿನಲ್ಲಿ ಇರುವುದೆಂದು ಕವಿಗಳ ಭಾವನೆ. ಆದ್ದರಿಂದ ಇಲ್ಲಿ ಕಪಟಿಯನ್ನು ಬೆಕ್ಕಿಗೆ ಹೋಲಿಸಲಾಗಿದೆ. ಜಲಾಶಯಗಳು, ಬಾವಿಗಳು, ಕೆರೆಗಳು, ಉಪವನಗಳು, ದೇವ ಮಂದಿರಗಳು ಇವುಗಳನ್ನು ಯೋಚನೆ ಇಲ್ಲದೆ ಭಯವಿಲ್ಲದೆ ಹಾಳು ಮಾಡುವ ವಿಪ್ರನು ಮ್ಲೇಚ್ಛನೆನಿಸುತ್ತಾನೆ. ಜನರಿಗೆ ಉಪಯುಕ್ತವಾದ ಕೆಲಸವನ್ನು ಮಾಡುವವನು ಶುದ್ಧವಾದ ಆಚಾರವುಳ್ಳವನೇ ನಿಜವಾದ ಬ್ರಾಹ್ಮಣ. ಅದಿಲ್ಲದೆ ಜನರಿಗೆ ತೊಂದರೆಯಾಗುವ ಕೆಲಸಗಳನ್ನು ಮಾಡುವವನು ಜಾತಿಯಿಂದ ಬ್ರಾಹ್ಮಣನಾದರೂ ಯಾರು ಅವನನ್ನು ಬ್ರಾಹ್ಮಣನೆಂದು ಭಾವಿಸುವುದಿಲ್ಲ. ಜಾತಿಗಿಂತ ಗುಣವೇ ಮುಖ್ಯವಾಗುತ್ತದೆ. ದೇವರಿಗೆ ಸಂಬಂಧಪಟ್ಟ ವಸ್ತುಗಳು, ಗುರುಗಳ ವಸ್ತುಗಳು ಇವುಗಳನ್ನು ತೆಗೆದುಕೊಳ್ಳುವವನು, ಪರಸ್ತ್ರೀಯರನ್ನು ಬಲಾತ್ಕಾರ ಮಾಡುವವನು, ಹೀಗೆ ಎಲ್ಲ ಜೀವಿಗಳಿಗೆ ತೊಂದರೆ ಕೊಡುವವನು ಚಂಡಾಲನೆನಿಸುತ್ತಾನೆ. ಚಂಡಾಲನ ಸ್ವಭಾವವು ಕಾರ್ಯಕಾರ್ಯ ವಿವೇಚನೆ ಇಲ್ಲದೆ ಎಲ್ಲರ ವಸ್ತುಗಳ ಮೇಲೆ ಅಧಿಕಾರ ನಡೆಸುವುದು. ಅಂತಹ ಸ್ವಭಾವದ ಬ್ರಾಹ್ಮಣನನ್ನು ಚಂಡಾಲನೆಂದು ಭಾವಿಸಬೇಕು. ಪುಣ್ಯವಂತರಿಂದ ಭೋಗಕ್ಕಾಗಿ ಹಣವು ಸದಾ ಉಪಯೋಗಿಸಲ್ಪಡಬೇಕು, ಇಲ್ಲವೇ ದಾನ ಮಾಡಬೇಕು. ಸುಮ್ಮನೆ ಯಾವಾಗಲೂ ಕೂಡಿಡಬಾರದು. ಕರ್ಣ, ಬಲಿ ವಿಕ್ರಮರಾಜ ಇವರುಗಳ ಕೀರ್ತಿಯು ಇಂದಿಗೂ ಸ್ಥಿರವಾಗಿದೆ. ನಮ್ಮ ಜೇನುತುಪ್ಪವಾದರೂ ದಾನವನ್ನು ಮಾಡದೆ ಭೋಗಿಸದೆ ಬಹಳ ಕಾಲದವರೆಗೆ ಕೂಡಿಸಿ ಇಡಲ್ಪಟ್ಟಿತು. ಅದರಿಂದಲೇ ಅದು ನಷ್ಟವಾಯಿತು. ಹೀಗೆ ಹೇಳುತ್ತಾ ಜೇನುನೊಣಗಳು ವೈರಾಗ್ಯದಿಂದ ಕೈಕಾಲುಗಳನ್ನು ಬಡಿಯುತ್ತಿವೆ. ಜೇನುನೊಣಗಳು ಹನಿ ಹನಿ ಮಧುರಸವನ್ನು ತಂದು ತಾವು ಕುಡಿಯದೆ ಬೇರೆಯವರಿಗೂ ಕೊಡದೆ ಬಹುಕಾಲ ಕೂಡಿಡುತ್ತವೆ. ನಂತರ ಅವುಗಳಿಗೆ ಜೇನು ಸಿಗದಂತೆ ಮನುಷ್ಯ ಕೊಂದು ಕಿತ್ತುಕೊಂಡು ಹೋಗುತ್ತಾನೆ. ಸಾಯುವಾಗ ಕೈಕಾಲು ಬಡಿಯುತ್ತಾ ನೊಣಗಳು ತಮ್ಮ ತಪ್ಪಿಗಾಗಿ ಪರಿತಪಿಸುತ್ತಿವೆ ಎಂದು ಆಚಾರ್ಯರು ಹೇಳುತ್ತಿದ್ದಾರೆ. ಮನುಷ್ಯರಿಗೆ ಇದು ಎಚ್ಚರಿಕೆಯ ಮಾತು. ದಾನ, ಭೋಗ, ನಾಶ ಇವು ಮೂರೇ ಹಣಕ್ಕೆ ಇರುವ ಗತಿಗಳು. ಯಾರು ದಾನ ಮಾಡುತ್ತಾರೆಯೋ ಅವರ ಕೀರ್ತಿ ಶಾಶ್ವತವಾಗಿರುತ್ತದೆ. ಯಾರು ಭೋಗಿಸುತ್ತಾರೆಯೋ ಅವರು ಹಣದ ತಾತ್ಕಾಲಿಕ ಪ್ರಯೋಜನವನ್ನಾದರೂ ಪಡೆಯುತ್ತಾರೆ. ಎರಡನ್ನೂ ಮಾಡದಿದ್ದರೆ ನಾಶವೇ ಮೂರನೆಯ ಗತಿಯಾಗುತ್ತದೆ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.